ಬನ್ನಿ ಅಣ್ಣ. ಜೆರ್ಸಿ ನಂಬರ್ ಮೂರು ಕ್ರಮಾಂಕದ ಆಟಗಾರ ನಂದು. ಆಹಾ, ಅದ್ವಿತೀಯ ಡಿಫೆನ್ಸಿಂಗ್ ಇದು ಹೆಜ್ಜೆಲು ತಂಡ. ಕಾಸಗೇರಿಯ ಆಟಗಾರರಿಗೆ ಎದೆ ನಡುಕವನ್ನು ಹುಟ್ಟಿಸಿಕೊಂಡಿರುವಂತಹ ಡಿಫೆನ್ಸ್ ಇದು. ಒಂದು ಶೂನ್ಯ. ಜಗು ವಾಸು ದಾಳಿಯಲ್ಲಿ ಅತಿ ಚುರುಕಿನ ಪಾದಚಲನೆಯೊಂದಿಗೆ ಬೋನಸ್ಗಾಗಿ ಪ್ರಯತ್ನ. ಅದ್ವಿತೀಯ ಆಟಗಾರ ಬೋನಸ್ನೊಂದಿಗೆ ವಾಸು ಮರಳಿದಾಗ ಒಂದು ಒಂದು ಸಮಬಲದ ಹೋರಾಟವನ್ನು ಕಾಣ್ತಾ ಇದ್ದಾವೆ. ಗುಡಿ ಸಿದ್ದೇಶ್ವರದ ಪರವಾಗಿ ಇವತ್ತಿನ ದಿನ ಕುದುರೆ ಬೀರಪ್ಪನ ಆಟಗಾರ ವಾಸು ಈ ತಂಡದಲ್ಲಿ ನೋಡ್ತಾ ಇದ್ದಾರೆ. ಕೆಕ್ಕೋಡಿನ ಆಟಗಾರನ ಆಟ ಕಾಸಗಿರಿ ಅಂಕಣದಲ್ಲಿ ನೋಡ್ತಾ ಇದ್ರುವಂತೆ ಒಂದು ಒಂದು ಸಮಬಲದ ಹೋರಾಟವನ್ನ ಕಂಡಿರುವಂತ ಪಂದ್ಯಾಟ ಇದು. ಬೋನಸ್ಗಾಗಿ ಪ್ರಯತ್ನ. ಎಸ್ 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 ಬೋನಸ್ ಮಾಡು ಇಲ್ಲವೇ ಮಡಿದಾಳಿ. ಮೂರು ಒಂದರಲ್ಲಿದೆ. ಎರಡು ಅಂಕದ ಮುನ್ನಡೆಯಲ್ಲಿ ಕಾಸಗಿರಿ. ದರ್ಶನ್ ದಾಳಿಯಲ್ಲಿ ದರ್ಶನ್, ಜೆರ್ಸಿ ನಂಬರ್ ಒಂದು ಕ್ರಮಾಂಕದ ದಾಳಿಗಾರ ದರ್ಶನ್ನ ದಾಳಿಯನ್ನು ನೋಡ್ತಾ ಇದ್ದಾರೆ. ಆಹಾ! ಟ್ಯಾಕಲ್ ಆಗಿದೆ. ಇಲ್ಲಿ ಐದು ಆಟಗಾರರ ಮಧ್ಯಭಾಗದಲ್ಲಿ ವಾಸು. ವಾಸುವಿನ ದಾಳಿ ಲೆಫ್ಟ್ ಕಾರ್ನರ್ ವಿಭಾಗದಿಂದ Vasu. Two four in favour of Kasageri Gudi Siddeshwara. Two four, ಎರಡು ನಾಲ್ಕು, ಎರಡು ನಾಲ್ಕು ಮುನ್ನಡೆಯಲ್ಲಿರುವಂತ ತಂಡ ಗುಡಿ ಸಿದ್ದೇಶ್ವರ. ಇಲ್ಲಿ ಲೋಹಿತ್ ದಾಳಿಯಲ್ಲಿ, ದಾಳಿಯಲ್ಲಿ ಲೋಹಿತ್ ಬೋನಸ್ಗಾಗಿ ಪ್ರಯತ್ನ ರೈಟ್ ಕಾರ್ನರ್ ವಿಭಾಗದಲ್ಲಿ. ಆಹಾ, ರನ್ನಿಂಗ್ ಹ್ಯಾಂಡ್ ಟಚ್. ಒಂದು ಅಂಕದ ಜೋಡಣೆಯನ್ನು ಕಾಣ್ತಾ ಇದ್ದೇವೆ ಅಂಕ ಪಟ್ಟಿಯಲ್ಲಿ. ಬಂದ ಪುಟ್ಟ ಎಸ್ ಆರು ಎರಡು. S V S B Kalabhairava friends ಟಾಸ್ಗೆ ಆಗಮಿಸಿ. ಕಾಲಭೈರವ ನೋಡಿ, ಎಲ್ಲಾ ತಂಡಗಳು ಗಮನಿಸಿ, ಕೇವಲ ಎರಡು ಬಾರಿ ಅಥವಾ ಮೂರು ಬಾರಿ ಕರೆಗಳನ್ನು ರವಾನಿಸಿ. ಕಾಸಗೇರಿ ವರ್ಸಸ್ ಹೆಜ್ಜೆ ನಡುವೆ ಪಂದ್ಯಾಟ ಸಾಗಿ ಬರ್ತಾ ಇದೆ. ಐದು ಅಂಕದ ಮುನ್ನಡೆಯನ್ನು ಸಂಪಾದಿಸಿಕೊಂಡಿದೆ ಕಾಸಗೇರಿಯ ತಂಡ. Seven two with favour of Gudi Siddeshwara Kasageri. Satish ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಲೋಹಿತ್ ದಾಳಿಯಲ್ಲಿ Lohith. Super tackle is on. Lohith is on right. Oh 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 two point nine two ಒಂಬತ್ತು ಎರಡು
ಹಾಂ ಹಾಂ ಸರಿ ಸರಿ.
ನೈನ್ ಟು ಒಂಬತ್ತು ಎರಡರಲ್ಲಿ ಪ್ರಸ್ತುತ ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ. ಏಳು ಅಂಕದ ಮುನ್ನಡೆಯನ್ನ ಸಾಧಿಸಿಕೊಂಡಿರುವಂತಹ ತಂಡ ಇದು ಗುಡಿ ಸಿದ್ದೇಶ್ವರ ಕಾಸಗೇರಿ ತಂಡ. ಚಂದ್ರು ಎಸ್ ತ್ರೀ ಪಾಯಿಂಟ್. ಏಕಮುಖವಾಗಿ ಸಾಗಿರುವಂತಹ ಪಂದ್ಯಾಟ ಇದು. ವಾಸು ಬೋನಸ್ಗಾಗಿ ಲಗ್ಗೆ ಇಟ್ಟಿರುವಂತ ತಂಡ ಆಟಗಾರ ಬೋನಸ್ ಕಬಳಿಸಿದಂತಹ ದಾಳಿಗಾರ ಅದ್ವಿತೀಯ ದಾಳಿ. ಹದಿಮೂರು ಎರಡು. ಅಣ್ಣ ಬನ್ನಿ S U S B Kalabhairava friends ಟಾಸ್ಗಾಗಿ ಆಗಮಿಸಿ ಎಸ್ ವಿ ಎಸ್ ಇದು ಮರಾಠಿ ಭಾಷೆ ಹೇಳಬೇಕಾದ್ರೆ ತೇರಾ ದೋನ್ ಫುಡೇರಾವಾಚೆ ಟೀಮ್ ಗುಡಿ ಸಿದ್ದೇಶ್ವರ ಎ. ಇದು ಸರಿ ಇದೆಯಲ್ಲ? ಓಕೆ. ಮೂರು ಎರಡರಲ್ಲಿ ಪ್ರಸ್ತುತ ಈ ಅರ್ಧದ ಬಳಿಕವಾಗಿ ಮತ್ತೆ ಆರಂಭಗೊಂಡಿರುವಂತಹ ಪಂದ್ಯಾಟವನ್ನು ಲೋಹಿತ್ ಜೆರ್ಸಿ ನಂಬರ್ ಹತ್ತು ಕ್ರಮಾಂಕದ ದಾಳಿಗಾರ. ಆಹಾಹಾ, ಎರಗೆ ಬಿದ್ದಂತಹ ಆಟಗಾರರು. ಆ.
ಗುಂಡಾಡ.
ಸಂಪಾದನೆ ದರ್ಶನ ಜೆರ್ಸಿ ನಂಬರ್ ಒಂದು ಕ್ರಮಾಂಕದ ದಾಳಿಗಾರ ಇದು ದರ್ಶನ್. ವಾಸು ಎಡವಿಕೆ ಟು ಪಾಯಿಂಟ್ ಕೊಂಡ್ರೈ do or die raid. ಹದಿನೈದು ಮೂರು fifteen three in favour of one five. ಹದಿನೈದು ನಾಲ್ಕು ಹದಿನೈದು ನಾಲ್ಕು ಹದಿನೈದು ನಾಲ್ಕು ಮುನ್ನಡೆಯಲ್ಲಿದೆ ಕಾಸಗೇರಿ ತಂಡ. ಲೋಹಿತ್ ದಾಳಿಯಲ್ಲಿ ಸತ್ಯ ಪ್ರಾಮಾಣಿಕ ಚಂದ್ರು. ಹದಿನೈದು ನಾಲ್ಕು ಹನ್ನೊಂದು ಅಂಕದ ಮುನ್ನಡೆಯಲ್ಲಿದೆ. ಅಣ್ಣ ಕಾಲಭೈರವ ಫ್ರೆಂಡ್ಸ್ ಬನ್ನಿ ಅಣ್ಣ, ಟಾಸ್ ಆಗಮಿಸಿ. S U S B S U S ಓಹೋ ಹೋಗಿತ್ತು ವಾಸು.
ಪ್ರಯತ್ನ ಕೂಡ ಯಶಸ್ಸಾಗಿತ್ತು. ಹದಿನೇಳು ಐದು. ರೋಹಿತ್ ದಾಳಿಯಲ್ಲಿ ಹದಿನೇಳು ಆರು, ಹನ್ನೊಂದು ಅಂಕದ ಮುನ್ನಡೆಯನ್ನು ಸಂಪಾದಿಸಿಕೊಂಡಿರುವಂತ ತಂಡ ಇದು ಕಾಸಗೇರಿ ತಂಡ. ಹದಿನೇಳು ಆರು. ಕೊನೆಯ ಮೂರು ನಿಮಿಷದ ಆಟ ಬಾಕಿ ಉಳಿತಾ ಇದೆ. ನೂರ ಎಂಬತ್ತು ಸೆಕೆಂಡ್ಗಳಿಗಿಂತ ಕಡಿಮೆ ಅವಧಿಯ ಆಟ ಬಾಕಿ ಉಳಿದಿರುವಂತೆ ಹದಿನೇಳು ಆರು, ಹನ್ನೊಂದು ಅಂಕದ ಮುನ್ನಡೆಯನ್ನು ಸಂಪಾದಿಸಿಕೊಂಡಿದೆ ಕಾಸಗಿರಿ ತಂಡ. ಸತ್ಯ ಸತ್ಯ, ಅಯ್ಯೋ ದೇವ. Yes, one more tackle point ಆಗಿದೆ. ಹದಿನೆಂಟು ಆರು. ಈಗ ಲೋಹಿತ್. ಹದಿನೆಂಟು ಆರು, ಮತ್ತೊಂದು ಅಂಕ ಹತ್ತೊಂಬತ್ತು ಆರು, ನೈನ್ಟೀನ್ ಸಿಕ್ಸ್. ಏಕಮುಖವಾಗಿ ಸಾಗ್ತಾ ಇದೆ ಪಂದ್ಯಾಟ ಎಲ್ಲಿ. ಕೊನೆಯ ಎರಡು ನಿಮಿಷದ ಆಟ ಬಾಕಿ ಉಳಿತಾ ಇದೆ. ಜಗ್ಗ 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 ಜಗ್ಗ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ದಾಳಿಯಲ್ಲಿ ವಾಸು. Super tackle! It's a super tackle! What a tackle! It's a super tackle by Jadageshwara Hejjilu. ಓಹೋ, ಆಂಕಲ್ ಹೋಲ್ಡ್ ಮುಖಾಂತರವಾಗಿ ಒಂದು ಎಂಟರಲ್ಲಿ ಪ್ರಸ್ತುತ ಪಂದ್ಯಾಟವಿದೆ. ಗಣಪ ಬಹುಶಃ ಜೂನಿಯರ್ಸ್ ಪಂದ್ಯಾಟದ ತೀರ್ಪುಗಾರರು.
ಗಣಪಣ್ಣ.
ಎಸ್ ಗಣಪತಿ ಅಣ್ಣ ಅವರೇ, ಎರಡು ರೈಡ್ ಸಾವಿರ ರೂಪಾಯಿ ಇದೆ. ರಿಟರ್ನ್ ಹೋಗಿ ಮತ್ತೆ ಹೋಗಿ ವಾಪಸ್ ಹೋಗಿ. ಎಸ್, ಯಾವುದೇ ಅಂಕವಿಲ್ಲದೆ ಮರಳಿದಾಗ ಅಣ್ಣ ಬನ್ನಿ ಅಣ್ಣ. ಕಾಲಭೈರವ ಎಸ್ ವಿ ಎಸ್ ವಿ ನೋಡಿ, ನಿಮಗೆ ಬಹಳಷ್ಟು ಕರೆಯನ್ನ ರವಾನಿಸಿಕೊಂಡಿದ್ದೇವೆ. ಎರಡು ತಂಡಗಳು ಜಯದ ಕಡೆಗೆ ಮುಖವನ್ನ ಮಾಡಿರುವಂತ ತಂಡ ಇದು ಕಾಸಗಿರಿ ಗುಡಿ ಸಿದ್ದೇಶ್ವರ ತಂಡ. ಮುನ್ನಡೆಯನ್ನ ಸಾಧಿಸಿ ತನ್ನ ಪ್ರಥಮ ಹಂತದ ಪಂದ್ಯಾಟದಲ್ಲಿ ಜಟಕೇಶ್ವರ ಹೆಜ್ಜಿಲ ಪರವಾಗಿ ಬೃಹತ್ ಅಂಕದ ಮುನ್ನಡೆಯೊಂದಿಗೆ ವಿಜಯಶಾಲಿ ಆಗ್ತಾ ಇದೆ.